ವಾಹನ ಚಾಲಕರಿಗೆ ಇಲ್ಲಿದೆ ಸಂತಸದ ವಿಷಯ. Supreme Auto Dealers Private Limited ವತಿಯಿಂದ ಶಿವಮೊಗ್ಗ ನಗರದಲ್ಲಿ ಮಾರ್ಚ್ ಹನ್ನೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುಭಾರಂಭಗೊಳ್ಳಲಿದೆ ಶಿವಮೊಗ್ಗ ಟ್ರಯಂಫ್ ದ್ವಿಚಕ್ರ ವಾಹನಗಳ ಅತ್ಯಾಧುನಿಕ ಶೋರೂಮ್. ಸ್ಥಳ ಸುಪ್ರೀಂ ಬಜಾಜ್, ಶಂಕರಮಠ ರಸ್ತೆ, ಶಿವಮೊಗ್ಗ. ಮತ್ತು ರಾಜ್ಯದಲ್ಲಿಯೇ ವಿಶಾಲ ಹಾಗೂ ಅತ್ಯಾಧುನಿಕವಾದ ತ್ರಿಚಕ್ರ ವಾಹನಗಳ ಮಾರಾಟ ಹಾಗೂ ಸೇವಾ ಮಳಿಗೆ ಶುಭಾರಂಭವಾಗ್ತಿದೆ. ಸ್ಥಳ Popular Rice Mill Building, Honnali ರಸ್ತೆ, ಶಿವಮೊಗ್ಗ. ಸರ್ವರಿಗೂ ಆದರದ ಸುಸ್ವಾಗತ.
ತಮ್ಮೆಲ್ಲರೂ ಕೂಡ ನಮಸ್ಕರಿಸುತ್ತಾ, ಶಿವಮೊಗ್ಗ ಜಿಲ್ಲಾ
ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ನಮ್ಮ ಶಿವಮೊಗ್ಗ ಜಿಲ್ಲಾ ಕ್ಷತ್ರಿಯ ಮರಾಠ ಸೇವಾ ಸಂಘದ ಪರವಾಗಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಮತ್ತು ವಿಶೇಷವಾಗಿ ನಮ್ಮ ಮರಾಠ ಸಮಾಜದ ಒಂದು ವೆಬ್ಸೈಟ್ ಲಾಂಚ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೂ ಬ ನಮ್ಮ ಸಮಾಜದ ಹಿರಿಯ ಮುಖಂಡರು ಯಾರು ನಮಗೆ ಇವತ್ತಿಗೆ ದಾರಿದೀಪವಾಗಿದ್ದಾರೋ ಅಂಥವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ನಾವು ಅವತ್ತಿನ ದಿನ ಹಮ್ಮಿಕೊಂಡಿದ್ದೀವಿ. ಆ- ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಪರಮ ಪೂಜ್ಯ ಮರಾಠ ಜಗದ್ಗುರುಗಳಾದ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿಗಳು ವಹಿಸ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ಕಾರ್ಮಿಕ ಸಚಿವರು ಹಾಗೂ ನಮ್ಮ ಯುವ ಮುಖಂಡರಾದ ಶ್- ಶ್ರೀ ಸಂತೋಷ್ ಲಾಡ್ರವರು ಬರ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಿಕ್ಷಣ ಸಚಿವರಾದ ಎಸ್ ಬಂಗಾರ ಮಧು ಬಂಗಾರಪ್ಪನವರು ಹಾಗೂ ನಮ್ಮ ಮರಾಠ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಶಾಸಕರಾದ ಎಂ ಜಿ ಮುಳೆ ಸಾಹೇಬರು ಹಾಗೂ ನಮ್ಮ ಸಂಸದರಾದ ಶ್ರೀ ಬಿ ವೈ ರಾಘವೇಂದ್ರರವರು ಸಹ ನಮ್ಮ ವೆಬ್ಸೈಟ್ ಲಾಂಚ್ನ ಕಾರ್ಯಕ್ರಮವನ್ನು ಅನಾವರಣ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಬಿ ಕೆ ಸಂಗಮೇಶ್ವರವರು, ಅಧ್ಯಕ್ಷರು K R I D L Karnataka ಸರ್ಕಾರ, ಶ್ರೀಮತಿ ಶಾರದಾ ಪುರಾಣಿಕರವರು, ಶ್ರೀ ಶ- ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಶಾಸಕರು ಬೇಳೂರು ಗೋಪಾಲಕೃಷ್ಣರವರು, ಅಧ್ಯಕ್ಷರು ಅರಣ್ಯ ಇಲಾಖೆ ಹಾಗೂ ಶಾಸಕರು ಸಾಗರ ತಾಲೂಕು, ಮತ್ತು ನಮ್ಮ ಶಿವಮೊಗ್ಗ ನಗರ ಶಾಸಕರಾದ ಚನ್ನಬಸಪ್ಪನವರು, ಸ- ಆ, ಶಿಕಾರಿಪುರ ಶಾಸಕರಾದ ಬಿ ವೈ ವಿಜೇಂದ್ರರವರು, ತೀರ್ಥಹಳ್ಳಿ ಶಾಸಕರಾದ ಅರಗ ಜ್ಞಾನೇಂದ್ರರವರು, ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಆದ ಶ್ರೀ ಕೆ ಎಸ್ ಈಶ್ವರಪ್ಪನವರು ಮತ್ತು ನಮ್ಮ ವಿಧಾನ ಪರಿಷತ್ ಶಾಸಕರುಗಳಾದ ಧನಂಜಯ್ ಸರ್ಜಿಯವರು, ಬಲ್ಕೀಶ್ ಬಾನೂರವರು, ಡಿ ಎಸ್ ಅರುಣ್ರವರು, ಎಸ್ ಎಲ್ ಭೋಜೇಗೌಡರವರು ಹಾಗೂ ನಮ್ಮ ಸೂಡಾ ಅಧ್ಯಕ್ಷರಾದ ಎಚ್ ಎಸ್ ಸುಂದರೇಶ್ ಹಾಗೂ ನಮ್ಮ ಮಲೆನಾಡು ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾದ ಆರ್ ಎಂ ಮಂಜುನಾಥ್ ಗೌಡರವರು, ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಎಸ್ ಕೆ ಮರಿಯಪ್ಪನವರು ಮತ್ತು ವಿಶೇಷವಾಗಿ ನಮ್ಮ ಮರಾಠ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಪ್ರಕಾಶ್ ಪಾಗೋಜಿರವರು ನಮ್ಮ ಸಮಾಜದ ನಮ್ಮ ಅಭಿವೃದ್ಧಿ ನಿಗಮದಲ್ಲಿ ನಮ್ಮ ಸಮಾಜದವರಿಗೆ, ನಮ್ಮ ಸಮಾಜ ಬಾಂಧವರಿಗೆ ಯಾವುದೆಲ್ಲ ಅವಕಾಶಗಳಿದೆ, ಏನೇನೆಲ್ಲ ಸವಲತ್ತುಗಳಿದೆ ಅಂತ ತಿಳಿಸ್ಕೊಡ್ಲಿಕ್ಕೆ ಅವರು ವಿಶೇಷವಾಗಿ ಆಗಮಿಸ್ತಾ ಇದ್ದಾರೆ. ಹಾಗೂ ನಮ್ಮ ಮಹಾನಗರ ಪಾಲಿಕೆಯ ಆಯುಕ್ತರಾದ ಶ್ರೀಮತಿ ಕವಿತಾ ಯೋಗಪ್ಪನವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆ ಮತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಸಮಾಜದ ಅಧಿಕಾರಿಗಳ ವೃಂದದಲ್ಲಿ ಅಂದರೆ ಬಹಳಷ್ಟು ಶಿಕ್ಷಣವನ್ನು ಪಡೆದು ಅಧಿಕಾರಿಗಳಾಗಿರುವಂಥ ಸಂಪತ್ ಕುಮಾರ್ ಪಿಂಗ್ಲರ್ ಅವರು, ಮುಖ್ಯ ಇಂಜಿನಿಯರ್ ಲೋಕೋಪಯೋಗಿ ಇಲಾಖೆ, ಹಾಗೂ ಪ್ರದೀಪ್ ನಿಕ್ಕಂ ತಹಶೀಲ್ದಾರ್ ಅವರು, ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಅವರು, ಹಾಗೂ ರಾಘವೇಂದ್ರ ಕಾಣ್ಕೇರ್ ಅವರು ಹಿರಿಯೂರಲ್ಲಿ ಅವರು ವೃತ್ತ ನಿರೀಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಶ ಕೃಷ್ಣ ಮಾನೆ ಅಂತೇಳಿ ನಮ್ಮ ಭದ್ರಾವತಿ ಹೊಸಮನೆ ಪೊಲೀಸ್ ಸ್ಟೇಷನ್ನಲ್ಲಿ ಅವರು ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಿದ್ದಾರೆ ಅವರು. ಮತ್ತು ಸುಂದರರಾಜ್ ಎಮ್ ಡಿ ಅಂತೇಳಿ ನಮ್ಮ ಶಿವಮೊಗ್ಗದ ಕೋರ್ಟಲ್ಲಿ ಲೋಕಾಯುಕ್ತ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಅವರು. ಆಮೇಲೆ ನಮ್ಮ ಯಶವಂತರಾವ್ ಘೋರ್ಪಡೆ ಅಂತೇಳಿ ನಮ್ಮ ಸಮಾಜದ ಹಿರಿಯ ಮುಖಂಡರು, ಇವರೆಲ್ಲರೂ ಸಹ ಅವತ್ತಿನ ದಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ದಯಮಾಡಿ ನಮ್ಮ ಈ ಕಾರ್ಯಕ್ರಮಕ್ಕೆ ಈ ಹೊಸ ಒಂದು ತಿರುವು ಏನು ಅಂತಂದರೆ, ನಮ್ಮ ಇಡೀ ಜಿಲ್ಲೆಯಲ್ಲಿ ಯಾವುದೇ ಕಾರ್ಯಕ್ರಮಗಳಲ್ಲೂ ನಮ್ಮ ಸಮಾಜದವರು ಏಳು ತಾಲೂಕಿಂದ ಒಂದು ಕಡೆ ಸೇರಿ ಕಾರ್ಯಕ್ರಮವನ್ನು ಇವತ್ತಿನವರೆಗೂ ನಾವು ನಡೆಸಿಲ್ಲ. ಹಂಗಾಗಿ ಈ ಕಾರ್ಯಕ್ರಮಕ್ಕೆ ಶಿಕಾರಿಪುರ, ಸಾಗರ, ತೀರ್ಥಹಳ್ಳಿ ಮತ್ತು ನಮ್ಮ ಶಿವಮೊಗ್ಗ ಗ್ರಾಮಾಂತರ, ಭದ್ರಾವತಿ, ಶಿವಮೊಗ್ಗ ನಗರ ಎಲ್ಲ ಕಡೆಗಳಿಂದನೂ ಜನಗಳು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ. ಹಂಗಾಗಿ ಎಲ್ಲ ನಮ್ಮ ಜನಗಳು, ಹೆಣ್ಮಕ್ಳಾಗಿರಲಿ, ಯುವಕರಾಗಿರಲಿ ಮತ್ತು ಹಿರಿಯರು, ನಮ್ಮ ಮಾರ್ಗದರ್ಶಕರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮ ಮೂಲಕ, ನಮ್ಮ ಮಾಧ್ಯಮ ಮಿತ್ರರ ಮೂಲಕ ಈ ನಮ್ಮ ಸಮಾಜ ಬಾಂಧವರಿಗೆ ಹಾಗೂ ನಮ್ಮ ಇಡೀ ಜಿಲ್ಲೆಯ ಸಮಾಜದ ಜನತೆಗೆ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಈ ವೆಬ್ಸೈಟ್ ಅಲ್ಲಿ ಏನಿರುತ್ತೆ?
ಈ ವೆಬ್ಸೈಟಲ್ಲಿ ನಾವು ಹೆಂಗೆ ಅಂತಂದರೆ, ಇವಾಗ ಎಸ್ ಜೆ ಕೆ ಎಮ್ ಅಂತೇಳಿ ಒಂದು ಹೋಸ್ಟಿಂಗ್ ತೊಗೊಂಡಿದ್ದೀವಿ. ಗೂಗಲಲ್ಲಿ ಎಸ್ ಜೆ ಕೆ ಎಮ್ ಅಂತ ಹೊಡೆದಿದ ತಕ್ಷಣ
ಏನಿರುತ್ತೆ ಎಲ್ಲರೂ ನಮ್ಮ ಸಮಾಜದವರೆಲ್ಲ.
ನಮ್ಮ ಸಮಾಜದ ಎಲ್ಲ ನಮ್ಮ ಎಲ್ಲ ತಾಲೂಕುಗಳಲ್ಲೂ ಯಾರ್ಯಾರು ಮುಖಂಡರಿದ್ದಾರೆ, ಅವ್ರ ಫೋನ್ ನಂಬರು, ಅವ್ರ ಹೆಸರು ಸಿಗುತ್ತೆ. ಇದರಿಂದ ಏನು ಉಪಯೋಗ ಅಂತಂದರೆ, ಇವಾಗ ನಮ್ಮಲ್ಲಿ ಯಾರೋ ಒಬ್ಬರು ಹೊರದೇಶದಲ್ಲಿರ್ತಾರೆ, ಅವತ್ತಿಂದ ಅವರ ಸ್ನೇಹಿತರಿಗೋ ಅಥವಾ ಆ ಭಾಗದಲ್ಲಿರೋಂಥ ಅವರ ನೆಂಟರಿಗೋ ಏನು ತೊಂದರೆ ಆದಾಗ ಅವ್ರಿಗೆ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಿರಲ್ಲ ಕೆಲವೊಂದು ಸಲ. ಅದು ಇವಾಗ ಅಂಥ ಸಂದರ್ಭಗಳಲ್ಲಿ ಅಥವಾ ಯಾವುದೋ ಒಂದು ಅಪಘಾತಗಳಾದಾಗ ಮಾಡಿದಾಗ ಅವರು ಇಂಟರ್ನೆಟ್ಟಲ್ಲೇ ಸರ್ಚ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಅವರಿಗೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಜನಸಂಖ್ಯೆ, ನಮ್ಮ ಮರಾಠ ಸಮಾಜದವರು ಯಾವ್ಯಾವ ತಾಲೂಕುಗಳಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅನ್ನೋದನ್ನು ನಾವು ತೋರಿಸಿರ್ತೀವಿ. ಇದ್ರ ಜೊತೆಗೆ ನಾವು ಅದರೊಳಗಡೆ ಇನ್ನೊಂದು ನಾವು ಏನು ಇನ್ಕ್ಲೂಡ್ ಮಾಡ್ಕೊಳ್ತಾ ಇದೀವಿ ಅಂತಂದರೆ, ನಮ್ಮ ಮುಂದಿನ ಕಾರ್ಯಕ್ರಮಗಳು ಯಾವ್ದ್ಯಾವ್ದಿದೆ, ಎಷ್ಟನೇ ತಾರೀಕಿಗಿದೆ, ಏನು ನಡೀತಿದೆ ಸಮಾಜದಲ್ಲಿ, ಎಲ್ಲದನ್ನು ಅದರೊಳಗೇನೆ ಬರುತ್ತೆ.
ಅದ್ರ ಜೊತೆಗೆ ನಮ್ಮ ಸಮಾಜ ಬಾಂಧವರಿಗೆ, ಅಂದರೆ ನಮ್ಮಲ್ಲಿ ಏನು ಸದಸ್ಯತ್ವ ಹೊಂದಿರ್ತಾರೋ ಅವರಿಗೆ ಅವರ ಹುಟ್ಟುಹಬ್ಬದ ದಿನದ ಆಗಿರ್ಬೋದು ಅಥವಾ ಆ ಯಾವುದೇ ಒಂದು ಹಬ್ಬ ಹರಿದಿನಗಳಲ್ಲಾಗಿರಲಿ, ನಮ್ಮ ಸಮಾಜದ ವತಿಯಿಂದ ಅವರಿಗೆ ಒಂದು ಶುಭಾಶಯಗಳನ್ನು ಕೋರುವಂಥ ಒಂದು ವ್ಯವಸ್ಥೆನ ನಾವು ಮಾಡ್ಕೊಂಡಿದ್ದೀವಿ.